ಸಾಗರಿಯೇ ಸಾಗರಿಯೇ ಸುಂದರಿಗೂ ಸುಂದರಿಯೇ, ಉಹು ಹೃದಯ ಕೈ ಬೀಸಿ ಕರೆದಾಯ್ತು, ಆಹಾ ಮನಸ್ಸು ತಿಲ್ಲಾನ ಬರೆದಾಯ್ತು. ಲವ್ you love you ಅಂತಾಳೆ, love you love you love you love you love you ಲಾ ಲವ್ you love you ಅಂತಾಳೆ, love you love you love you love you love you love you ಲಾ. ಸಾಗರಿಯೇ ಸಾಗರಿಯೇ ನಿನ್ನ ಬಯಸಿ ಬಯಸಿ ನಿನ್ನ ಹೆಜ್ಜೆ ಬಳಸಿ ನಿನ್ನ ಹೆಸರ ಉಸಿರಿಗಿಡುವೆ, ನನ್ನ ಉಸಿರ ಎಲ್ಲ ಏರಿಳಿತವನ್ನು ನಿನಗಾಗಿ ಮೀಸಲಿಡುವೆ. ನಿನ್ನ ಸನಿಹ ಚಂದ, ನಿನ್ನ ಸ್ಪರ್ಶ ಚಂದ, ನಿನ್ನ ನಗೆಯ ನನ್ನ ಬಲವೇ, ನನ್ನ ಕನಸನ್ನೆಲ್ಲ ನಿನ್ನ ಕಣ್ಣಿಗಿಟ್ಟು ಸೇತುವೆಯ ಮಾಡಿಬಿಡುವೆ. ಹುಣ್ಣಿಮೆ ಹುಣ್ಣಿಮೆ ನಿನಗೆ ನಾ ರೇಷ್ಮೆ. ಮಾತಾಡು ಅಂತಾಳೆ, ಮುದ್ದಾಡು ಅಂತಾಳೆ, ಮಾತು ಮುತ್ತು ಬಂದು ಮಾಡಿ ಲವ್ you love you ಅಂತಾಳೆ, ಲವ್ you love you ಅಂತಾನೆ, love you love you love you love you love you love you ಲಾ ಲವ್ you love you ಅಂತಾನೆ, love you love you love you love you love you love you ಲಾ. ಹುಣ್ಣಿಮೆ ಹುಣ್ಣಿಮೆ ನಿನ್ನ ಲಜ್ಜೆ ಒಂದು ಸಂಗೀತದಂತೆ, ನಿನ್ನ ಹೆಜ್ಜೆ ನನ್ನ ತಾಳ, ನಿನ್ನ ಮೌನ ಒಂದು ಸಾಹಿತ್ಯದಂತೆ, ಅದೇ ನನ್ನ ಅಂತರಾಳ. ನಿನ್ನ ನೆರಳು ಕೂಡ ಸೌಂದರ್ಯ ಲಹರಿ, ನಿನ್ನ ನೆನಪೇ ಗಟ್ಟಿ ಮೇಳ. ಮಾತೊಂದು ಸಾಕು ಈ ಹೃದಯ ಸೋತು ಮರೆಯುವುದು ಹಗಲು ಇರುಳ. ಸಾಗರಿ ಸಾಗರಿ ಕಿರುನಗೆ ಕಿನ್ನರಿ, ಹಾಡು ಬಾ ಅಂತಾನೆ, ಕೂಡು ಬಾ ಅಂತಾನೆ, ಆಡಿ ಕೂಡಿ ಕಳೆದು ಲವ್ you love you ಅಂತಾನೆ, ಲವ್ you love you ಅಂತಾಳೆ, love you love you love you love you love you love you love love you love you ಅಂತಾನೆ, love you love you love you love you love you ಲಾ. ಸಾಗರಿಯೇ ಸಾಗರಿಯೇ ಸುಂದರಿಗೂ ಸುಂದರಿಯೇ, ಓಹೋ ಚೆಲುವು ಚಿತ್ತಾರ ಬರೆದಾಯ್ತು, ಅದರೊಳಗೆ ನಾವೀಗ ಬೆರೆತಾಯ್ತು. ಲವ್ you love you ಅಂತಾಳೆ, love you love you love you love love you love you law love you love you ಅಂತಾಳೆ, love you love you love you love you love you ಲಾ.
Thank you so much friends. Friends, ಈ ಮೂವಿ ಬಂದು ಗಲಾಟೆ ಅಳಿಯಂದರು ಮತ್ತು ಇದರಲ್ಲಿ ಪಾತ್ರಧಾರರು ಎಸ್ ನಾರಾಯಣ್, ಶಿವರಾಜ್ ಕುಮಾರ್ ಮತ್ತು ದೊಡ್ಡಣ್ಣ. ತುಂಬ ತುಂಬ ಗಲಾಟೆ ಇರುತ್ತೆ. ದೊಡ್ಡಣ್ಣಗೆ ಇಬ್ಬರು ಅಳಿಯಂದರು ಆಗಿರ್ತಾರೆ ಈ ಮೂವಿಲಿ ಫ್ರೆಂಡ್ಸ್, ಓಕೆನಾ? ಅಳಿಯಂದರು ತುಂಬ ತುಂಬ ಗಲಾಟೆ ಮಾಡ್ತಿರ್ತಾರೆ ಈ ಮೂವಿಲಿ. ತುಂಬ ಕಾಮಿಡಿ ಇರ್ತದೆ. ಅದಕ್ಕೆ ಗಲಾಟೆ ಅಳಿಯಂದರು ಅಂತ ಈ ಮೂವಿ ಹೆಸರಾಗಿ ಸೊಗಸಾಗಿ ಬಂದಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇವತ್ತು ಯಾಕೋ ನನಗೆ ಗಂಟ್ಲು ಕಟ್ಟಿದೆ, ಆದರೂ ಸ್ವಲ್ಪ ದಿನ ವಿಡಿಯೋಸು ಸಾಂಗ್ಗಳೆಲ್ಲ ಹಾಕಿಲ್ಲ. ಯಾಕಪ್ಪ ಅಂದರೆ ನನಗೆ ಹುಷಾರಿರಲಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಹಾಕಲಿಲ್ಲ. ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ನನಗೆ ಯಾಕೆ ಅಂದರೆ ಸ್ವಲ್ಪ ಗಂಟಲು ಸರಿಯಿಲ್ಲ, ಹುಷಾರಿಲ್ಲ, ಅದಕ್ಕೋಸ್ಕರ ಇವತ್ತು ಸಣ್ಣ ಒಂದು ಸಾಂಗನ್ನು ಹಾಡಿದ್ದೇನೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಹೊಸ್ದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್. ಯಾರು ಆಡ್ಕೋಬೇಡಿ, ಓಕೆನಾ? ಎಲ್ಲರೂ ವಾಚ್ ಮಾಡಿ, ಫುಲ್ಲಾಗಿ ಸಾಂಗ್ ಕೇಳಿ ಫ್ರೆಂಡ್ಸ್.